ಮಾಸ ಶಿವರಾತ್ರಿ ವ್ರತಕಥೆ. ಒಮ್ಮೆ ಶೌನಕಾದಿ ಮುನಿಗಳು ಸೂತರನ್ನು ಪ್ರತಿ ಮಾಸವೂ ಆಚರಿಸಬಹುದಾದ ಯಾವುದಾದರೂ ವ್ರತವಿದ್ದರೆ ಅದರ ಕುರಿತು ದಯಮಾಡಿ ತಿಳಿಸಬೇಕು ಎಂದು ಕೇಳಿಕೊಂಡರು. ಆಗ ಸೂತರು, ಶಿವಭಕ್ತರಿಗೆ ಯೋಗ್ಯವಾದ ಒಂದು ವ್ರತವಿದೆ. ಈ ವ್ರತವನ್ನು ಮಾಘ ಮಾಸದ ಕೃಷ್ಣ ಚತುರ್ದಶಿಯ ದಿನ ಪ್ರಾರಂಭ ಮಾಡಿ ಪ್ರತಿ ಮಾಸದಲ್ಲಿಯೂ ಕೃಷ್ಣ ಚತುರ್ದಶಿಯ ದಿನದಂದು ಸ್ನಾನ ಸಂಧ್ಯಾವಂದನೆಗಳನ್ನು ತೀರಿಸಿಕೊಂಡು ಮಡಿಯುಟ್ಟು ನಿರಾಹಾರದಿಂದ ಇದ್ದು ದೀಕ್ಷೆಯನ್ನು ಕೈಗೊಂಡು ಬೆಳ್ಳಿಯಿಂದಲಾಗಲಿ ಬಂಗಾರದಿಂದಲಾಗಲಿ ಅಥವಾ ಮಣ್ಣಿನಿಂದಲಾಗಲಿ ನೆಲ್ಲಿಕಾಯಿ ಗಾತ್ರದ ಶಿವಲಿಂಗವನ್ನು ಮಾಡಿಸಿ ಅದನ್ನು ಪ್ರತಿಷ್ಠಾಪಿಸಿ ಸಾಯಂಕಾಲದ ಸಮಯದಲ್ಲಿ ಪೂಜೆಯನ್ನು ಪ್ರಾರಂಭಿಸಿ ರಾತ್ರಿ ನಾಲ್ಕು ಯಾಮಗಳಲ್ಲಿಯೂ ಸಹ ವ್ರತವನ್ನು ಮಾಡುತ್ತಾ ಜಾಗರಣೆ ಮಾಡಿ ಬೆಳಗಾಗುತ್ತಲೇ ಮತ್ತೆ ಸ್ನಾನ ಮಾಡಿ ನಿತ್ಯ ಕರ್ಮಗಳನ್ನು ತೀರಿಸಿಕೊಂಡು ಪ್ರತಿಷ್ಠಾಪಿಸಿದ ಲಿಂಗಕ್ಕೆ ಮತ್ತೆ ಪೂಜಾದಿಗಳನ್ನು ಮಾಡಿ ನಂತರ ಅದನ್ನು ಯೋಗ್ಯನಾದ ಬ್ರಾಹ್ಮಣನಿಗೆ ದಾನ ಮಾಡಬೇಕು. ಹೀಗೆ ಪ್ರತಿಮಾಸವೂ ಮಾಡುತ್ತಾ ಹನ್ನೊಂದನೆಯ ವರ್ಷದಲ್ಲಿ ಉದ್ಯಾಪನೆಯನ್ನು ಮಾಡಬೇಕು ಎಂದರು. ಶೌನಕಾದಿಗಳಿಗೆ ಸೂತರು ಹೇಳಿದ ಮಾಸ ಶಿವರಾತ್ರಿಯ ಕುರಿತು ಇನ್ನಷ್ಟು ತಿಳಿದುಕೊಳ್ಳಬೇಕು ಎನ್ನಿಸಿತು. ಆಗ ಪೂಜ್ಯರೇ, ಪೂರ್ವದಲ್ಲಿ ಈ ವ್ರತವು ಯಾರಿಂದ ಆಚರಿಸಲ್ಪಟ್ಟಿತು? ಇದರಿಂದ ಅವರಿಗೆ ಯಾವ ರೀತಿಯ ಫಲವು ಸಿದ್ಧಿಸಿತು? ವ್ರತಕಥೆಯೇನಾದರೂ ಇದೆಯೇ ಎಂದು ಕೇಳಿದರು. ಆಗ ಸೂತರು ಮಾಸ ಶಿವರಾತ್ರಿ ವ್ರತಕಥೆಯನ್ನು ನಿರೂಪಿಸತೊಡಗಿದರು. ಹಿಂದೆ ಕಾಳಿಕಾ ನಗರವೆಂಬ ಪಟ್ಟಣದಲ್ಲಿ ವೇದವೇದಾಂಗ ಪಾರಂಗತನಾದ ಒಬ್ಬ ಬ್ರಾಹ್ಮಣನಿದ್ದ. ಅವನಿಗೆ ಅಷ್ಟೊಂದು ಪಾಂಡಿತ್ಯವಿದ್ದರೂ ದಾರಿದ್ರ್ಯದಿಂದ ಬೇಯುತ್ತಿದ್ದ. ಇವನಿಗೆ ನಾಲ್ಕು ಜನ ಹೆಣ್ಣು ಮಕ್ಕಳಿದ್ದರು, ಮೂವರು ಗಂಡು ಮಕ್ಕಳಿದ್ದರು. ಆ ಬ್ರಾಹ್ಮಣನು ದರಿದ್ರನಾಗಿದ್ದರೂ ಮಹಾನ್ ಶಿವಭಕ್ತನಾಗಿದ್ದ. ನಿತ್ಯ ಒಂದೇ ಒಂದು ಹೊತ್ತು ಮಾತ್ರ ಆಹಾರ ಸೇವನೆ ಮಾಡುತ್ತಿದ್ದ. ಈ ರೀತಿಯಾಗಿ ಮೂವತ್ತು ವರ್ಷಗಳು ಕಳೆದುವು. ಮೂವತ್ತನೆಯ ವರ್ಷದಲ್ಲಿ ಒಂದು ಮಾಘ ಕೃಷ್ಣ ಚತುರ್ದಶಿಯ ದಿನ ಇವನು ತಿನ್ನುತ್ತಿದ್ದ ಒಂದೇ ಒಂದು ಹೊತ್ತಿಗೂ ಏನೂ ಆಹಾರ ಸಿಗಲಿಲ್ಲ. ಅವನು ಮಕ್ಕಳು ಸಹಿತವಾಗಿ ಆ ಇಡೀ ದಿನ ಉಪವಾಸವಿದ್ದ. ಇದೇ ದಿನ ಅದೇ ಪಟ್ಟಣದಲ್ಲಿ ಸೋಮಯಾಜಿ ಎಂಬ ಬ್ರಾಹ್ಮಣನು ಶಿವರಾತ್ರಿಯ ವ್ರತವನ್ನು ಮತ್ತು ಉದ್ಯಾಪನೆಯನ್ನು ಮಾಡಲು ಬೇಕಾದ ಪರಿಕರಗಳನ್ನೆಲ್ಲ ಅಣಿ ಮಾಡಿಕೊಳ್ಳುತ್ತಿದ್ದ. ಆ ಮಾರ್ಗವಾಗಿ ಬಂದ ಬಡ ಬ್ರಾಹ್ಮಣನು ಸೋಮಯಾಜಿಯ ಮನೆಯಲ್ಲಿ ನಡೆಯುತ್ತಿದ್ದ ಶಿವರಾತ್ರಿಯ ಉದ್ಯಾಪನೆಯ ಬಗೆಗೆ ತಿಳಿದು ಬಹಳ ಸಂತೋಷಗೊಂಡು ದರ್ಬೆ ಮತ್ತು ಸಮಿತ್ತುಗಳನ್ನು ತೆಗೆದುಕೊಂಡು ಹೋಗಿ ಅಗ್ನಿಕುಂಡಕ್ಕೆ ಸುತ್ತು ಬರಲು ತೊಡಗಿದ.
ಅವನನ್ನು ಸೋಮಯಾಜಿ ಊಟಕ್ಕೆ ಕರೆದ. ಆ ದಿನದ ಪೂಜೆಯೆಲ್ಲ ಮುಗಿದು ಪೂರ್ಣಾಹುತಿಯಾಗುವ ಹೊತ್ತಿಗೆ ಅಗ್ನಿದೇವನು ಪ್ರತ್ಯಕ್ಷನಾಗಿ ಬಡ ಬ್ರಾಹ್ಮಣನನ್ನು ಕರೆದು ಅವನಿಗೆ ವರಪ್ರದಾನ ಮಾಡಿದ. ಎಲ್ಲರಿಗೂ ಆಶ್ಚರ್ಯವೋ ಆಶ್ಚರ್ಯ. ಅಲ್ಲಿದ್ದ ಇತರ ಬ್ರಾಹ್ಮಣರಿಗೆ ಇದರಿಂದ ಅಸೂಯೆಯಾಯಿತು. ಒಬ್ಬನಂತೂ ಅಗ್ನಿಯನ್ನು ಕುರಿತು, ಆ ಬಡ ಬ್ರಾಹ್ಮಣನಿಗೆ ಮಾತ್ರ ಐಶ್ವರ್ಯ ಪ್ರಾಪ್ತಿಯಾಗುವಂತೆ ಮಾಡಿದೆ, ನಮ್ಮನ್ನು ಕಡೆಗಣಿನಿಂದಲೂ ನೋಡಲಿಲ್ಲ, ಯಾಕೆ ಈ ರೀತಿ ಮಾಡಿದೆ, ನಾವು ಮಾಡಿದ ಅನ್ಯಾಯವಾದರೂ ಏನು ಎಂದು ಕೇಳಿಯೇ ಬಿಟ್ಟ. ಆಗ ಅಗ್ನಿದೇವನು, ಆ ಬ್ರಾಹ್ಮಣನು ದರಿದ್ರನಾದರೂ ಕಳೆದ ಮೂವತ್ತು ವರ್ಷಗಳಿಂದ ದಿನವೂ ಒಂದು ಹೊತ್ತು ಮಾತ್ರ ಆಹಾರ ಸೇವನೆ ಮಾಡುತ್ತಾ ಪ್ರತಿ ಮಾಸವೂ ವ್ರತಾಚರಣೆ ಮಾಡಲು ಶಕ್ತಿ ಇಲ್ಲದಿದ್ದರೂ ಪೂಜಾ ಸಾಮಗ್ರಿಗಳನ್ನು ಕೈಲಾದ ಮಟ್ಟಿಗೆ ಒದಗಿಸಿಕೊಂಡು ಆ ದಿನ ಪೂರ್ತಿಯಾಗಿ ವ್ರತ ನಿಯಮದಿಂದ ಇರುತ್ತಿದ್ದಾನೆ. ಆದ್ದರಿಂದ ಇವನಿಗೆ ಉದ್ಯಾಪನೆ ಮಾಡಿದ ಫಲವೇ ಬಂದಂತಾಯಿತು. ಇವನ ಪೂಜೆಯಿಂದ ಎಲ್ಲ ದೇವಾನುದೇವತೆಗಳೂ ತೃಪ್ತರಾಗಿದ್ದಾರೆ. ಆದ್ದರಿಂದಲೇ ಇವನ ದಾರಿದ್ರ್ಯ ನಿವಾರಣೆಗೆ ವರವನ್ನು ಪ್ರದಾನ ಮಾಡಿದ್ದೇನೆ ಎಂದನು. ಆಗ ಅಲ್ಲಿ ನೆರೆದಿದ್ದ ಸಮೂಹವೆಲ್ಲವೂ ಇವನಲ್ಲಿ ಕ್ಷಮೆಯಾಚಿಸಿ ಕಾಲಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿದರು. ಬಡ ಬ್ರಾಹ್ಮಣನು ಮುಂದೆ ಶ್ರೀಮಂತನಾದನು. ಆದರೂ ಶಿವರಾತ್ರಿಯ ವ್ರತವನ್ನು ಬಿಡದೆ ಮುಂದುವರಿಸಿಕೊಂಡೇ ಹೋದನು. ಅವನ ಮಕ್ಕಳೂ ಸಹ ಮುಂದುವರೆಸಿ ಸುಖ ಸೌಖ್ಯಗಳನ್ನು ಪಡೆದು ಮುಂದೆ ಕೈಲಾಸವಾಸಿಗಳಾದರು ಎಂದು ಸೂತರು ಶೌನಕಾದಿ ಮುನಿಗಳಿಗೆ ನಿರೂಪಿಸಿದರು ಎಂಬಲ್ಲಿಗೆ ಮಾಸ ಶಿವರಾತ್ರಿ ವ್ರತಕಥೆಯು ಸಂಪೂರ್ಣವಾಯಿತು.